Hi friends, good morning, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತು ಫ್ರೈ ಗುಡ್ ಫ್ರೈಡೇ ಹಾಲಿಡೇ ಇತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ಬಿಟ್ಟು ತಿಂಡಿ ಮಾಡೋಣ ಅಂತ ಹೇಳಿಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ರಾತ್ರಿ ಚಿನ್ನಮ್ಮಗೆ ಬೇರೆ ಹುಷಾರಿರಲಿಲ್ಲ ಫ್ರೆಂಡ್ಸ್. ರಾ ನಾಲ್ಕೂವರೆ ಐದು ಗಂಟೆಯಲ್ಲಿ ಅವಳಿಗೆ ಜ್ವರ ಬಂದಿತ್ತು. ಜ್ಯೂಸ್ ಕುಡಿಬೇಡ ಅಂತ ಹೇಳಿದ್ರು ಹಠ ಮಾಡ್ಕೊಂಡು ಒಂದೇ ಒಂದು ಸಿಪ್ ಅಷ್ಟೇ ಫ್ರೆಂಡ್ಸ್ ಕುಡ್ದಿದ್ದು. ನಾನು ಒಂದು ಸತಿನೂ ಜ್ಯೂಸನ್ನ ಕುಡಿಸೇ ಇಲ್ಲ ಅವಳಿಗೆ. ಸೊ ಇದ್ದಕ್ಕಿದ್ದಂಕನೇ ಜ್ವರ ಬಂದುಬಿಡ್ತು. ಸೊ ಮತ್ತೆ ಆವಾಗಲೇ ಸಿರಪ್ ಹಾಕಿ ಐದು ಗಂಟೆಗೆ ಮತ್ತೆ ಎಷ್ಟೊತ್ತಾದರೂ ಮಲ್ಕೊಳ್ಳಿಲ್ಲ ಅವಳು. ಅದಕ್ಕಾಗಿ ಸ್ವಲ್ಪ ನಿದ್ದೆಗೆಟ್ಟಿದ್ವಲ್ಲ, ಹಂಗೆ ಲೇಟಾಗಿ ಲೇಟಾಗಿ ಎದ್ವಿ. ಮತ್ತು ರಜೆ ಬೇರೆ ಇತ್ತಲ್ಲ ಅಂತ ಹೇಳಿಬಿಟ್ಟು ಲೇಟಾಗಿ ಎದ್ವಿ. ಇವತ್ತು ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿರ್ಲಿಲ್ವಲ್ಲ, ಹಾಗಾಗಿ ಇವತ್ತು ಅವರು ನಾನೇ ಅಪ್ಲೈ ಮಾಡ್ತೀನಿ ಏನು ಕ ಆಯಿಲ್ನ ಅಂತ ಹೇಳಿಬಿಟ್ಟು ಅಂದರು. ಹಾಗಾಗಿ ವಾರ ವಾರ ನನ್ನ ಚಿನ್ನಿಮ್ಮ ಮಾತ್ರ ನನಗೆ ಹಚ್ಚುತ್ತಿದ್ಲು. ಈ ಸಲ ಇಬ್ಬರು ಸೇರಿಕೊಂಡು ನನಗೆ ಎಣ್ಣೆ ಮೆತ್ತುತ್ತಾ ಇದ್ದಾರೆ. ಸೊ ಎಣ್ಣೆ ಎಲ್ಲ ಹಚ್ಕೊಂಡಿದ್ದಾದಮೇಲೆ ನಿಧಾನಕ್ಕೆ ನಾನು ಅದನ್ನು ಅಪ್ಲೈ ಮಾಡಿದ ಮೇಲೆ ಒಂದು ಫೋರ್ ಅವರ್ಸ್ ಹತ್ರನೂ ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ತಲೆ ಸ್ನಾನ ಮಾಡ್ಕೊಳ್ಳೋದು. ವಾರಕ್ಕೆ ಒಂದೇ ಸಲ ನಾನು ಹಚ್ಕೊಳ್ಳೋದು. ನನಗೆ ಎಣ್ಣೆ ಜಾಸ್ತಿ ಹಾಕಿದ್ರೂ ತಲೆಗೆ ತಲೆನೋವು ಬಂದುಬಿಡುತ್ತೆ, ಹಾಗಾಗಿ ನಾನು ಹಾಕೋದಕ್ಕೆ ಹೋಗಲ್ಲ. ಅವಳಂತೂ ಹಠ ಅಂದರೆ ಹಠ ಮಾಡ್ತಿದ್ದಾಳೆ, ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಹೇಳಿಬಿಟ್ಟು. ಅದು ಎಣ್ಣೆ ಕೆಳಗೆಲ್ಲ ಚೆಲ್ತಿದೆ, ಹಂಗೂ ಬಿಡ್ತಾಯಿಲ್ಲ ಅವಳು. ಸೊ ಇವಾಗ ಎಣ್ಣೆ ಹಚ್ಕೊಂಡಿದ್ದಾದಮೇಲೆ ತಿಂಡಿ ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಇವತ್ತು ಕ ತರಕಾರಿ ಎಲ್ಲ ಇತ್ತು ಫ್ರೆಂಡ್ಸ್, ಫ್ರೆಶ್ಶಾಗಿ ಕ್ಯಾರೆಟು, ಬೀನ್ಸು ಬೀನ್ಸ್ ಎಲ್ಲ ಎಳೆದೆಲ್ಲ ಚೆನ್ನಾಗಿತ್ತು. ಹಾಗಾಗಿ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಸೊ ಅವ್ರ ಅಪ್ಪಂಗೂ ಹಚ್ಚುತ್ತೀನಿ ಅಂತ ಹೇಳ್ಬಿಟ್ಟು ಅವಳು ಬಿಡ್ತಿರ್ಲಿಲ್ಲ, ಅಷ್ಟು ಹಠ ಮಾಡ್ಕೊಳ್ತಿದ್ಲು. ಇವಾಗ ಎಣ್ಣೆ ಎಲ್ಲ ಹಚ್ಕೊಂಡಿದ್ದಾದಮೇಲೆ ನಾನು ಕೂಡ ತಿಂಡಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡು ಬಂದೆ. ಸೊ ಇವಾಗ ಉಪ್ಪಿಟ್ಟು ಮಾಡೋದಕ್ಕೆ ತುಂಬಾ ಅಂಟು ಅಂಟು ಆಗ್ದಂಗೆ, ಕ ತುಂಬಾ ಚೆನ್ನಾಗಿ ಪಾತ್ರೆಗೂ ಅಂಟ್ಕೊಳ್ದಂಗೆ ಎಷ್ಟು ಕ ಏನು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಯಾವ ಥರ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತಾಯಿದ್ದೀನಿ. ಸೊ ಇವಾಗ ಒಂದು ಬಾಣಲೆಗೆ ಸೊ ಒಗ್ಗರಣೆಗಾಗುವಷ್ಟು ಎಣ್ಣೆ, ಮತ್ತು ಸ್ವಲ್ಪ ಜೀರಿಗೆ, ಸಾಸಿವೆ, ಹಾಗೆ ಕಡಲೆಬೇಳೆ ಸ್ವಲ್ಪ, ಮತ್ತು ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಹಾಗೆ ಈರುಳ್ಳಿ ಇಷ್ಟನ್ನು ಮಾಗಿಸ್ಕೊಂಡ್ಬಿಟ್ಟು ನಾನು ಎರಡೇ ತರಕಾರಿ ಫ್ರೆಂಡ್ಸ್ ಹಾಕಿರೋದು, ಜಾಸ್ತಿ ಏನು ಹಾಕಿಲ್ಲ. ಇದಕ್ಕೆ ಕ್ಯಾರೆಟು ಮತ್ತು ಬೀನ್ಸ್ ಹಾಕಿದ್ದೀನಿ. ಇಲ್ಲಿ ಈಗ ಅಪರೂಪ ಸಿಗೋದು ನಮ್ಮ ಕಡೆ ಥರ ಕ್ಯಾರೆಟು ಬೀನ್ಸು, ಹಾಗಾಗಿ ಸಿಕ್ಕಿತ್ತಲ್ಲ ಅಂತ ಹೇಳ್ಬಿಟ್ಟು ಈ ಸಲ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದು ಫ್ರೆಂಡ್ಸ್. ಈಗ ಕ್ಯಾರೆಟ್ ಮತ್ತು ಬೀನ್ಸನ್ನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿದ್ದಾದಮೇಲೆ ಈ ಹಂತದಲ್ಲೇ ನಾನು ಉಪ್ಪನ್ನ ಸೇರಿಸ್ಕೊಂಡ್ಬಿಡ್ತೀನಿ. ಅದು ಎಲ್ಲದೂ ಸ್ವಲ್ಪ ಮಾಗಿದೆ ಅಂತ ಅಂದು ಅನ್ ಅನ್ನಿಸ್ದಾಗ ನಾನು ಇಲ್ಲಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು. ಸೊ ನಾವು ಎಷ್ಟು ಮಾಡ್ಕೊಳ್ತೀವಿ, ಇಬ್ರಿಗೆ ಎಷ್ಟು ಬೇಕೋ ಅಷ್ಟು ಸಾಕಾಗೋದಿಕ್ಕೆ, ಉಳ್ಕೊಂಡ್ರೂ ತಿನ್ನೋದಕ್ಕಾಗಲ್ಲ ಅಲ್ವಾ ಇದನ್ನು. ಬಟ್ ಕಾಫಿ ಜೊತೆಗೆ ತಿನ್ನೋದಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ಬಟ್ ನಾನು ಜಾಸ್ತಿ ಮಾಡ್ಕೊಳ್ತಿಲ್ಲ, ಸ್ವಲ್ಪ ಮಾತ್ರ ಮಾಡ್ಕೊಳ್ತಿದ್ದೀನಿ. ಇವಾಗ ನೀರನ್ನ ಹಾಕಿಬಿಟ್ಟು ಒಂದು ಕುದಿ ಬರೋ ಥರ ನೋಡ್ಕೊಳ್ಬೇಕು. ಈ ಟೈಮಲ್ಲೇ ಫ್ರೆಂಡ್ಸ್ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಬೇಕಾಗತ್ತೆ. ನಾನು ಆಲ್ರೆಡಿ ರವೆನ ಹುರ್ದು ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್, ಯಾಕೆಂದರೆ ಅದು ಹುಳ ಬರುತ್ತೆ, ಬಿ ಹುಳ ಬಿದ್ದುಬಿಡುತ್ತೆ ಹಾಗೆ ಇಟ್ಟರೆ. ಹಾಗಾಗಿ ನಾನು ಹುರಿದ್ಬಿಟ್ಟು ತೆಗ್ದಿಟ್ಕೊಂಡಿರ್ತೀನಿ ಬಾಕ್ಸಲ್ಲಿ. ಸೊ ಈಗ ಒಂದು ಕುದಿ ಬಂದಮೇಲೆ ನೋಡಿ ಫ್ರೆಂಡ್ಸ್, ನಾನು ಹಾಕ್ತಿದ್ದೀನಲ್ಲ, ಈ ಥರ ಉದುದ್ರಾಗಿ ರವೆನ ಹಾಕ್ಕೊಳ್ಬೇಕಾಗತ್ತೆ. ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಇರೋವಾಗಲೇ ಅದನ್ನು ಬಿಟ್ಕೊ ಬಿಟ್ಬಿಡಬೇಕು. ಏಕೆಂದರೆ ರವೆ ಹರಳ್ಕೊಂಡ ಮೇಲೆ, ಅದು ನೀರಲ್ಲಿ ಹರಳ್ಕೊಂಡ್ಮೇಲೆ ಅದು ಗಟ್ಟಿಗಾಗುತ್ತಲ್ವ. ಸೊ ಹಂಗಾಗಿ ಸ್ವಲ್ಪ ನೀರಿನ ಅಂಶ ಇದ್ದಂಕನೇ ಬಿಟ್ಬಿಡಬೇಕು. ನೋಡಿ, ನಾನು ಇವಾಗ ಇಷ್ಟು ಮಾತ್ರ ರವೆ ಹಾಕಿದ್ದು, ಇನ್ನು ಮಿಕ್ಕಿದ್ದೆಲ್ಲ ನೋಡಿರಿ ನಾನು ಸೌಟಲ್ಲಿ ಎತ್ತಾಕ್ತಿದ್ದೀನಲ್ವ, ಈ ಥರ ತೆಳುವಾಗಿ ಬಿಡಬೇಕು. ಈಗ ಇದನ್ನು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಲೋ ಫ್ಲೇಮಲ್ಲೇ ಏನು ತಿರುವಾಡ್ತಾ ತಿರುವಾಡ್ತಾ ಇದನ್ನು ಮಗಿಸ್ಕೊಳ್ತಾ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ನಾವು ತಿನ್ನೋದ್ರೊಳಗಡೆ ಸ್ವಲ್ಪ ಗಟ್ಟಿಗಾಗೋಗಿರುತ್ತೆ ಮತ್ತು ಉದುದ್ರಾಗೂ ಕೂಡ ಬರುತ್ತೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವೇ ನೋಡ್ತಿರ್ಬೋದು ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಸ್ವಲ್ಪನೂ ಅಂಟಲ್ಲ, ವೇಸ್ಟ್ ಆಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರುತ್ತೆ. ಈ ಸಲ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಲಾಸ್ಟಲ್ಲಿ ನಾನು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಿದ್ದೀನಿ. ತಿಂಡಿ ಎಲ್ಲ ಆದಮೇಲೆ ಫ್ರೆಂಡ್ಸ್ ನಾವು ಬೆಣ್ಣೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಆಲ್ರೆಡಿ ತೋರಿಸಿದ್ದೆ ನಾನು. ಆಲ್ರೆಡಿ ನಾನು ಫಿಫ್ಟೀನ್ ಡೇಸೇ ಆಗೋಯಿತು ಬೆಣ್ಣೆ ಮಾಡಿಕೊಂಡು. ಅದಿನ್ನೂ ಸ್ವಲ್ಪ ತುಪ್ಪ ಇತ್ತು, ಬಟ್ ಈ ಬೆಣ್ಣೆ ಜಾಸ್ತಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಬೆಣ್ಣೆನೂ ಕಾಸ್ಕೊಂಬಿಡೋಣ, ತುಪ್ಪ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಬೆಣ್ಣೆಗೆ ಮಾತ್ರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿ ಹಾಕೋದು ಪ್ಲ್ಯಾನ್ ಇತ್ತು ಫ್ರೆಂಡ್ಸ್, ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ಪವರ್ ಇರಲ್ಲ, ಯಾ ಈ ಗೌರ್ಮೆಂಟ್ ಹಾಲಿಡೇ ಇದ್ದಾಗ ಇಲ್ಲ ಸಂಡೇಸು ಈ ಥರ ಇದ್ದಾಗ ಪವರ್ ಫುಲ್ಲು ತೆಗ್ದುಬಿಡ್ತಾರೆ ಫ್ರೆಂಡ್ಸ್. ಇಲ್ಲಿ ಇಲ್ಲಂತೂ ಕೊಡೋದೇ ಇಲ್ಲ. ಅಲ್ಲಿ ನಾವು ವರ್ಕಿಂಗ್ ಅವರ್ಸಲ್ಲಿ ಮಾತ್ರ ನಾವೇನಾದರೂ ಕೆಲಸ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಇಲ್ಲ, ಆ ಥರ ಆಗುತ್ತೆ. ಗುಡ್ ಫ್ರೈಡೇ ಗೌರ್ಮೆಂಟ್ ಹಾಲಿಡೇ ಇತ್ತಲ್ಲ, ಪೂರ ಕರೆಂಟ್ ತೆಗ್ದಿದ್ರು ಫ್ರೆಂಡ್ಸ್ ಬೆಳಗ್ಗೆಯಿಂದ ಸಂಜೆವರೆಗೂ. ಏನು ಮಾಡೋದು, ಏನು ಮಾಡಲಿ, ಪ್ರತಿಯೊಂದಕ್ಕೂ ಮಿಕ್ಸಿಗೆ ಹಾಕ್ಕೊಳ್ಳೇಬೇಕು. ನಾನು ಸಾಂಬಾರು ಮಾಡೋದಾದರೂ ರುಬ್ಬೋದಕ್ಕೆಲ್ಲ ಹಾಕ್ಕೊಳ್ಳೇಬೇಕಲ್ವ. ಸೊ ಹಂಗಾಗಿ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗುತ್ತೆ. ಸೊ ನೋಡೋಣ ಬರುತ್ತೇನೋ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಇವಾಗ ತುಪ್ಪದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪನ ಫ್ರೆಂಡ್ಸ್, ಬೆಣ್ಣೆ ನೀವು ಸ್ಟೋರ್ ಮಾಡಿ ಇಟ್ಟಿರ್ತೀರಲ್ವ, ಅದನ್ನು ನೀರಲ್ಲಿ ಒಂದು ಸಲ ವಾಶ್ ಮಾಡಿಬಿಟ್ಟು ಆದಮೇಲೆ ಅದನ್ನು ಒಂದು ಬೇರೆ ಪಾತ್ರೆಗೆ, ನೀರು ಇಲ್ಲದಿರೋ ಅಂಥ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಏನು ಕರಗಿಸ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಅದು ನೀರಿನ ಅಂಶ ಇತ್ತು ಅಂದರೆ ಪಟಪಟ ಅಂತ ಸಿಡಿಯೋದು, ಇಲ್ಲ ಅದು ಟೈಮ್ ತೊಗೊಳ್ಳೋದು, ಈ ಥರ ಎಲ್ಲ ಆಗುತ್ತೆ. ಬೆಣ್ಣೆ ನಾವು ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ಲ ಮಜ್ಜಿಗೆನಲ್ಲಿ, ಅದು ಎಲ್ಲದು ವಾಸನೆ ಹೋಗೋವರೆಗೂ ಸ್ವಲ್ಪ ನೀರು ಹಾಕ್ಕೊಂಡು ವಾಶ್ ಮಾಡ್ಕೊಳ್ಬೇಕು. ಆಮೇಲೆ ತುಂಬಾ ಚೆನ್ನಾಗಿರುತ್ತೆ. ಈಗ ಎಲೆಗೆ ನಾನು ಸುಣ್ಣನ ಹಾಕ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಂಡು, ಎರಡು ಒಂದು ಎಲೆ ಹಾಕಿದ್ರೆ ಸಾಕಾಗೋಗುತ್ತೆ. ನಾನು ಇತ್ತಲ್ಲ ಅಂತ ಹೇಳ್ಬಿಟ್ಟು ಎರಡು ಎಲೆಗೆ ಸುಣ್ಣ ಹಾಕಿ ರೆಡಿ ಮಾಡಿಕೊಂಡೆ. ಹಾಗೆಯೇ ಫ್ರೆಂಡ್ಸ್, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸುಣ್ಣದ ಡಬ್ಬಿ ಏನು ಇಟ್ಕೊಂಡಿರ್ತೀರ ಅದನ್ನು ಒಣಗೋದಕ್ಕೆ ಬಿಡಬೇಡಿ ಫ್ರೆಂಡ್ಸ್, ಅದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ನಾನು ಯಾವಾಗಲೂ ಹಸಿಟ್ಟಿರ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಾಗೆ ಕ್ಲೋಸ್ ಮಾಡಿ ಇಡ್ತೀನಿ, ಅದನ್ನು ಒಣಗೋದಕ್ಕಂತೂ ಬಿಡೋದೇ ಇಲ್ಲ. ಸೊ ಇವಾಗ ನಾನು ತುಪ್ಪನ ಕರ್ಗೋದಕ್ಕೆ, ಬೆಣ್ಣೆನ ಕರ್ಗೋದಕ್ಕೆ ಅಂತ ಇಟ್ಬಿಟ್ಟು ಎಲೆ ಮತ್ತು ಬೆಳ್ಳುಳ್ಳಿ ಒಂದು ನಾಲ್ಕು ಎಸಳು ಹಾಕಿ ಅದನ್ನು ಕರ್ಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಬೇಳೆನ ಕ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ತೊಗರಿ ಬೇಳೆನ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸಿ ಇಟ್ಕೊಳ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಉಪ್ಪಿಟ್ಟು ಮಾಡಿದ್ನಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ ಉಳ್ಕೊಂಡಿತ್ತು. ಉಳ್ಕೊಂಡಿರೋದು ತಣ್ಣಗಿರೋದು ತಿನ್ನೋದಕ್ಕಂತೂ ಇನ್ನೂ ಟೇಸ್ಟಾಗಿರುತ್ತೆ. ಅದ್ರ ಜೊತೆ ಕಾಫಿ ಕಾಂಬಿನೇಷನ್ ಅಂತೂ ಇನ್ನೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಸೊ ಎಲ್ಲರಿಗೂ ಗೊತ್ತಿರುತ್ತೆ, ನಿಮಗೂ ಕೂಡ. ಸೊ ಬಟಾಣಿ ನೆನೆ ಹಾಕಿ ನೆನೆ ಹಾಕಿದ್ದೆ ಫ್ರೆಂಡ್ಸ್ ಇವತ್ತು, ಪಾ ಏನು ಮಸಾಲೆ ಪುರಿ ಮಾಡೋಣ ಅಂತ ಹೇಳಿಬಿಟ್ಟು. ಕರೆಂಟ್ ಬಂದರೆ ಮಾಡೋಣ, ಇಲ್ಲಾಂದರೆ ಇಲ್ಲ ಅಂತ ಹೇಳಿಬಿಟ್ಟು ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇವಾಗ ಸಾಂಬಾರಿಗೆ ಅಂತ ಹೇಳಿಬಿಟ್ಟು ಆ ಕಡೆ ತುಪ್ಪನೂ ಮಾಡ್ಕೊಳ್ತಿದ್ದೆ, ಪ್ಲಸ್ ಈ ಕಡೆ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಆಲ್ರೆಡಿ ನಾನು ಸಾಂಬಾರು, ರಸಮ್ ಸಾಂಬಾರು ರೆಸಿಪಿನ ತೋರಿಸಿದ್ದೆ ನಿಮಗೆ, ಹಾಗಾಗಿ ನಾನು ಅದನ್ನು ಶೇರ್ ಮಾಡೋದಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಸ್ಟೋರ್ ಮಾಡಿ ಇಟ್ಕೊಂಡಿದ್ನಲ್ಲ ಪೌಡರು, ಸೊ ಅದರದ್ದೇ ಯೂಸ್ ಮಾಡಿ ಮಾಡ್ಕೊಳ್ತಿರೋದ್ರಿಂದ ನಾನು ಅದು ಹಂಗಾಗಿ ಅಷ್ಟು ಡೀಪಾಗೇನು ವೀಡಿಯೋನ ಮಾಡಿಲ್ಲ ಅದನ್ನ. ಇವಾಗ ತುಪ್ಪಕ್ಕೆ ಸ್ಟೌವ್ ಆಫ್ ಮಾಡಿದ್ದಾದಮೇಲೆ ಅದೆಲ್ಲ ಕರಗುತ್ತಲ್ಲ ಫ್ರೆಂಡ್ಸ್, ಎಣ್ಣೆ ಥರ ಆಗುತ್ತೆ. ಒಂದು ಪ್ಲೇಟಿಗೆ ಹಾಕ್ಕೊಂಡು ನೋಡಿದಾಗ ಒಂದು ಡ್ರಾಪು ಅದು ಎಣ್ಣೆ ಥರ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಸೊ ಆಗ ನಾವು ತುಪ್ಪ ಆಗಿದೆ ಅಂತ ಹೇಳಿ ತಿಳ್ಕೊಳ್ಳೋದು, ಅದು ನಮ್ಮದು ಟ್ರಿಕ್ಕು. ಸೊ ನಾ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿದ್ರೆ ಕಲರೆಲ್ಲ ಫುಲ್ ಚೇಂಜ್ ಆಗುತ್ತೆ, ಸಖತ್ತಾಗಿ ಬರುತ್ತೆ. ಸೊ ಅದನ್ನು ತಣ್ಣಗಾದ್ಮೇಲೆ ಒಂದು ಬಾಕ್ಸಿಗೆ ಟ್ರಾನ್ಸ್ಪರೆಂಟ್ ಮಾಡ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಸೊ ಇವಾಗ ಸಾಂಬಾರಿಗೆ, ರಸಮ್ ಸಾಂಬಾರಿಗೆ ಏನು ಹಾಕ್ಕೊಂಡಿದ್ನಲ್ಲ ಫ್ರೆಂಡ್ಸ್ ಎಲ್ಲದನ್ನು, ಇವಾಗ ಪೌಡರ್ ಹಾಕ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ. ಲಾ ಇವಾಗ ಇವತ್ತು ನಾನು ಆ್ಯಡಪ್ ಮಾಡ್ತಿರೋದು ರಸಮ್ ಸಾಂಬಾರಿಗೆ ಸ್ವಲ್ಪ ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸಾ ಸೊಪ್ಪು ಹಾಕಿದ್ರೆ ಅದು ಮಜಾನೇ ಬೇರೆ ಫ್ರೆಂಡ್ಸ್, ಅದ್ರ ಟೇಸ್ಟೇ ಬೇರೆ, ಅಷ್ಟು ಸಖತ್ತಾಗಿರುತ್ತೆ.
ನೀವೊಂದು ಸಲ ಮಾಡಿ ನೋಡಿ ಈ ಥರ ರಸಮ್ ಪೌಡರ್ನ ಮಾಡಿಟ್ಕೊಂಡು ದಿಢೀರಂತ ಆಗೋಗುತ್ತೆ ಫ್ರೆಂಡ್ಸ್. ಒಂದು ಟೆನ್ ಮಿನಿಟ್ಸು ಬೇಕಾಗಿಲ್ಲ ನಮಗೆ ಬೇಳೆ ಬೇಯಿಸ್ಕೊಂಡ್ರೆ, ಟೆನ್ ಮಿನಿಟ್ಸು ಬೇಕಾಗಿಲ್ಲ, ಅಷ್ಟು ಬೇಗ ಆಗೋಗ್ಬಿಡುತ್ತೆ. ಸಾಂಬಾರು ಕೂಡ ರೆಡಿ ಆಯಿತು ನನಗೆ. ಮತ್ತು ತುಪ್ಪನ ಕೂಡ ಒಂದು ಬಾಕ್ಸಲ್ಲಿ ಟ್ರಾನ್ಸ್ಪರೆಂಟ್ ಮಾಡಿ ಇಟ್ಕೊಳ್ಳೋದಷ್ಟೇ. ಅದು ಸಾಂಬಾರು ಹಾಗೆ ಕುಡಿಬೋದು, ಆ ಥರ ಚೆನ್ನಾಗಿತ್ತು. ಇವತ್ತು ರಸಮ್ ಯಾಕೆ ಮಾಡಿದೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಚ ಚಿನ್ನಿಮಗೆ ಜ್ವರ ಬಂದಿತ್ತಲ್ವ, ಅವಳು ಮಾರ್ನಿಂಗು ತಿಂಡಿನೂ ಸಹ ಸರಿಯಾಗಿ ತಿಂದಿರಲಿಲ್ಲ. ಅವಳಿಗೆ ಉಪ್ಪಿನಕಾಯಿ ನೋಡಿದ್ರೆ ಉಪ್ಪಿನಕಾಯಿ ಮಾತ್ರ ಅವಳು ತಿಂತಿದ್ದಾಳೆ, ಅಂದರೆ ಬಾಯಿ ಕೆಟ್ಟೋಗ್ಬಿಟ್ಟಿತ್ತಲ್ಲ, ಹಾಗಾಗಿ ಈ ಸಾಂಬಾರನ್ನ ಮಾಡಬೇಕಾಯ್ತು, ಜ್ವರಕ್ಕೆ ಚೆನ್ನಾಗಿರುತ್ತೆ ಅಂತ.
ಇಲ್ಲಿ ನೋಡಿ ಫ್ರೆಂಡ್ಸ್, ಅವರಪ್ಪ ಮಲ್ಕೊಂಡಿದ್ರೆ ಇವಳು ಮೊಬೈಲ್ ನೋಡ್ತಾ ಇದ್ದಾಳೆ. ಮೊಬೈಲ್ ಪಾಪ ರಾತ್ರಿ ಹುಷಾರಿಲ್ಲ ಅಂತ ಹೇಳಿ ಬಿಟ್ಟರೆ ಮೊಬೈಲ್ ನೋಡ್ತಾಳೆ ಮೊಬೈಲ್. ಓಯ್, ಏನಿದು ಮುದು, ಮಲ್ಗಲ್ಲ ನೀನು? ಹಾಂ, ಮಲ್ಗಲ್ಲ ನೀನು? ಸಾಕು, ಏನದು ಮೊಬೈಲು? ಓಹೋ.
ರಸಮ್ ಮಾಡೋದಕ್ಕೆ ಮೇಯ್ನ್ ರೀಸನ್ ನಮ್ಮ ಚಿನ್ನಿಮಾಗೆ ಜ್ವರ ಬಂದಿತ್ತು ಅಂತ ಬಾಯಿ ಕೆಟ್ಟಿತ್ತಲ್ವ, ಹಂಗಾಗಿ ರಸಮಲ್ಲಿ ಅವಳು ಚೆನ್ನಾಗಿ ಊಟ ಮಾಡಿದ್ಲು. ಸೊ ಹಂಗಾಗಿ ಅದನ್ನೇ ಮಾಡಬೇಕಾಯ್ತು. ಸೊ ಇವತ್ತಿನ ಇನ್ಫಾರ್ಮೇಷನ್ ಏನಿದೆ ಅಂತ ಹೇಳ್ಬಿಟ್ಟು ನೋಡಿ ಫ್ರೆಂಡ್ಸ್, ಮಿಸ್ ಮಾಡಬೇಡಿ.
ಫ್ರೆಂಡ್ಸ್, ಮಧ್ಯಾಹ್ನ ಊಟ ಎಲ್ಲ ಆಯಿತು. ಉಪ್ಪಿನಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಒಂದು ಸ್ವಲ್ಪ ಸಾಸಿವೆ ಎಲ್ಲ ಹುರ್ಕೊಳ್ಬೇಕಾಗಿತ್ತು. ಸೊ ಕರೆಂಟೇ ಹೋಗ್ಬಿಡ್ತು, ಕರೆಂಟ್ ಬಂದೇ ಇಲ್ಲ. ಬೆಳಗ್ಗೆ ಇದ್ದಿದ್ದಷ್ಟೇ, ಕರೆಂಟೇ ಬಂದಿಲ್ಲ. ಕರೆಕ್ಟಾಗಿ ಗೌರ್ಮೆಂಟ್ ಹಾಲಿಡೇಸ್ ದಿನ, ಸಂಡೇಸ್ ದಿನ ಕರೆಕ್ಟಾಗಿ ಪವರ್ ತೆಗಿತಾರೆ. ಸೊ ಮಾವಿನಕಾಯಿ ಇದು ಉಪ್ಪಿನಕಾಯಿ ಮಾಡೋಣ ಅಂತಂದರೆ ಆಗಲಿಲ್ಲ. ಕರೆಂಟ್ ಬಂದರೆ ಮಾಡ್ತೀನಿ. ಇವಾಗ ಸಂಜೆಗೆ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ಎಲ್ಲ ಫ್ರೆಶ್ ಆಗಿದೆ. ಬಾ ಬಾ ಚಿನ್ನಮ್ಮ. ಕರೆಂಟ್ ಇವಾಗ ಕಾಫಿ ಜೊತೆಗೆ ಚರ್ಮುರಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊತಿದ್ದೀನಿ. ಇದು ಮೆಣಸಿನ್ಕಾಯಿನೂ ಸ್ವಲ್ಪ ತೊಟ್ಟೆಲ್ಲ ಕರ್ಗೋಗ್ತಿದೆ ಫ್ರೆಂಡ್ಸ್, ಅದಕ್ಕೆ ಏನು ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ರೀ, ಮೆಣಸಿನ್ಕಾಯಿ ತೊಟ್ಟೆಲ್ಲ ಕರ್ಗೋಗ್ತಿದೆ, ಏನು ಮಾಡೋಣ? ಬೋಂಡದ ಮೆಣಸಿನ್ಕಾಯಿ
ಹ್ಮ್ ಚೆನ್ನಾಗಿದೆ ಹಂಗಾರೆ.
ಏನು ಮಾಡೋಣ? ಚೆನ್ನಾಗಿದೆ.
ಹಾಂ.
ಚೆನ್ನಾಗಿದೆ. ಸ್ವಲ್ಪ ಮೆಣಸಿನ್ಕಾಯಿ ಬೋಂಡ ಮಾಡಿ ಚುರುಮುರಿ ಮಾಡೋಣ.
ಒಂದು ಕೆಲಸ ಮಾಡು, ಅಷ್ಟು ಕಟ್ ಮಾಡಿ ಅಷ್ಟು ಇಲ್ಲವ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅಲ್ಲ,
ಕಟ್ ಕಟ್ ನಾನು ಎದುರಿಸ್ತಿಲ್ಲಲ್ಲ. ಅದು ಅದನ್ನು ಅದನ್ನು ಕಟ್ ಮಾಡು, ಕಟ್ ಮಾಡ್ಬಿಡು ಅಷ್ಟಕ್ಕೆ ಕಟ್ ಮಾಡ್ಬಿಡು.
ಆನಾಗಿದೆ ಕಣ್ರಿ.
ವಿತೌಟ್ ಇದ್ರಲ್ಲೇ ಹಾಕ್ಬಿಡು ಹಂಗೇನೆ ತೊಟ್ಟಲ್ಲಿ.
ಅಲ್ಲ, ತೊಟ್ಟಲ್ಲಿ ಹಾಕ್ತೀನಿ. ಬೋಂಡ ಮಾಡೋಣ.
ಮಾಡ್ತೀಯ ಈಗ?
ಇನ್ನೇನು ಮಾಡೋದು?
ಕರೆಂಟ್ ಬರುತ್ತೆ ಡೌಟು.
ಪಾನಿಪುರಿ ಮಾಡೋದಕ್ಕೆ ಬರಲಿಲ್ವಲ್ಲ, ಸುಮ್ಮನೆ ಬಟಾಣಿ ಎಲ್ಲ ನೆನಾಕ್ಬಿಟ್ಟು ವೇಸ್ಟ್ ಆಯ್ತು.
ಹ್ಞೂ
ಅದಕ್ಕೆ ಸ್ವಲ್ಪ ಚರ್ಮುರಿ ಚರ್ಮುರಿ ಬೋಂಡ ಮಾಡೋಣ ಅಂತ.
ನಾಳೆಗೆ ಒಂದು ಕೆಲಸ ಮಾಡು, ಅದು ಪಲ್ಯ ಮಾಡ್ಬಿಡು ಅಷ್ಟೇ, ಇನ್ನೇ ಮಾಡ್ತೀಯ ಬಟಾಣಿ ಹಾಕಿ.
ಚರ್ಮುರಿ ಬೋಂಡ,
ಹ್ಞೂ ಚರ್ಮುರಿ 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 ಹಾಕಿ ಪುರಿಖಾರ ಬೋಂಡ
ಹಸಿ ಚರ್ಮುರಿ ಬೋಂಡ, ಹಸಿ ಚರ್ಮುರಿ ಕ್ಯಾರೆಟು ಚೆನ್ನಾಗಿದೆ,
ಪುರಿಖಾರ ಮಾಡು. ಭಾಳ ಮಾಡತ್ಲ ಹಾಳಾಗ್ತದಿಲ್ಲ ಅಂದರೆ ಸುಮ್ಮನೆ ಕೆಲಸ ಜಾಸ್ತಿ ಆಯ್ತು ನಿನಗೆ ಅಂತ ನಾನು ಅಷ್ಟೇ.
ಅದಕ್ಕೆ ಏನೂ ಆಗಲ್ಲ, ಮಾಡಿಕೊಡ್ತೀನಿ. ಫ್ರೆಂಡ್ಸ್, ಇವಾಗ ಬೋಂಡ ಪ್ಲಸ್ ಮೇ ಇದು ಚರ್ಮುರಿ, ಹಸಿ ಚರ್ಮುರಿ
ಹಂಗಾರೆ ಒಂದು ಕೆಲಸ ಮಾಡಿ, ನಾಳೆಗೆ ಅವ ಬಟಾಣಿ ಇದ್ದಾವಲ್ಲ ಪಲ್ಯ ಪಲ್ಯ ಏನಾರ ಮಾಡ್ತಿಲ್ಲ ಹಾಕ್ಬಿಡೋಣ ಸುಮ್ಮನೆ ಏನು ಮಾಡ್ತೀವಿ.
ಮಾಡ್ಬಿಡ್ತೀನಿ ಇವಾಗ.
ದೋಸೆ ಪಲ್ಯನೇ ಮಾಡ್ಬಿಡೋಣ ನಾಳೆಗೆ, ಚಟ್ನಿ ಗಿಟ್ನಿ ಬೇಡ.
ಸೊ ಅದಕ್ಕೆ ಫಸ್ಟು ರೆಡಿ ಮಾಡ್ಕೋಬೇಕು.
ಏನಾರು ಸ್ವಲ್ಪ ಇದೆ ಕ್ಯಾರೆಟ್
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗ.
ಇದ್ದದ್ದು ಈಗ ನಂಗೆ ಬಟಾಣಿ ಕ್ಯಾರೆಟ್.
ಚಿನ್ನಮ್ಮಗೆ ಸ್ವಲ್ಪ ಹುಷಾರಿಲ್ಲ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ಜ್ವರ ಬಂದಿತ್ತು, ಅದಕ್ಕೆ ಇವಾಗ ಸಿರಪ್ ಹಾಕಿದ್ದೀವಿ. ಪವರ್ ಬರೋದು ಗೊತ್ತಿಲ್ಲ ಏನಾಗುತ್ತೋ. ಸೊ ಇವಾಗ ಚರ್ಮುರಿಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಅದು ರೆಸಿಪಿನ ಶೇರ್ ಮಾಡ್ತೀನಿ. ಮತ್ತು ಆಲ್ರೆಡಿ ಬೋಂಡ ಚ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ಮಾಡಲ್ಲ. ಚರ್ಮುರಿದು ಮಾತ್ರ ಶೇರ್ ಮಾಡ್ತೀನಿ, ಓಕೆನಾ? ಈ ಥರ ಈ ಸಲ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಮೊನ್ನೆ ಥರನೇ ರಸಮ್ನ ಮಾಡಿದ್ದೆ ಫ್ರೆಂಡ್ಸ್, ಏಕೆಂದರೆ ಅವಳಿಗೆ ಜ್ವರ ಬಂದುಬಿಟ್ಟು ಬಾಯಿ ಕೆಟ್ಟೋಗಿತ್ತು, ಹಂಗಾಗಿ ರಸಮಲ್ಲಿ ಚೆನ್ನಾಗಿ ತಿಂತಾಳೆ ಅಂತ ಹೇಳ್ಬಿಟ್ಟು ಮಾಡಿದೆ. ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿದ್ಲವಳು, ಅವಳೇ ತಿಂದಳು. ಹಾಗಾಗಿ ರಸಮ್ನ ಮಾಡಿದೆ, ಅದರಲ್ಲಾದರೂ ಊಟ ಮಾಡ್ತಾಳೆ ಅಂತ. ಸೊ ಸಂಜೆನೂ ಹಂಗೆ ಊಟ ಮಾಡಿಸ್ಬೇಕು, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಚರ್ಮುರಿ ಮಾಡೋಣ ಬನ್ನಿ.
ಫ್ರೆಂಡ್ಸ್, ಫಸ್ಟ್ ಇವಾಗ ಒಂದು ಬಾಣಲೆನ ತೊಗೊಂಡ್ಬಿಟ್ಟು ಅದು ಚರ್ಮುರಿ ನಾವು ಎಷ್ಟು ತೊಗೊಂಡಿರ್ತೀವಿ ಅಷ್ಟಕ್ಕೆ ಅದನ್ನು ಹುರ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾನು ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಒಂದು ಒನ್ ಆ್ಯಂಡ್ ಹಾಫ್ ಮಿನಿಟ್ಸ್ ಮಾತ್ರ ನಾನು ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಒತ್ತೋದಕ್ಕೆ ಬಿಡಬಾರ್ದು ಫ್ರೆಂಡ್ಸ್. ನಾನು ಇದು ಸ್ಟೀಲಲ್ಲಿ ಬೇಗ ಒತ್ತೋಗ್ಬಿಡುತ್ತೆ, ಹಾಗಾಗಿ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕಾದ್ಮೇಲೆ ಸೊ ಆಫ್ ಮಾಡ್ಕೊಂಡ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಆನ್ ಮಾಡ್ಕೊಂಡಿದ್ದು ನಾನು. ಮ ಪುರಿ ಸ್ವಲ್ಪ ಮೆತ್ತಗಾಗಿತ್ತು ಅಂತಂದರೆ ಈ ಥರ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನಾದರೂ ಪುರಿ ಮೆತ್ತಗಾಗಿಲ್ಲ, ಕ್ರಿಸ್ಪಿಯಾಗಿದೆ ಅಂತ ಹೇಳಿದ್ರೆ ನೀವು ಅದೇ ಡೈರೆಕ್ಟಾಗಿ ಪುರಿನ ಮಸಾಲೆಗೆ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಮೆತ್ತಗಾಗಿತ್ತು ಪುರಿ ಅಂತ ಹೇಳಿಬಿಟ್ಟು ನಾನು ಈ ಥರ ಆಯಿಲ್ನ ಹಾಕಿಬಿಟ್ಟು ಅದಕ್ಕೆ ಖಾರ ಉಪ್ಪು ಎಲ್ಲ ಹಾಕಿ ನೋಡಿ ಈ ಥರ ಕ್ರಿಸ್ಪಿಯಾಗಿ ನೋಡ್ತಿರ್ಬೋದು ನೀವು. ನಾನು ಕೈಯಲ್ಲಿ ಒಡೆದು ತೋರಿಸ್ತಿದ್ದೀನಿ. ಪ ಪಟ್ ಅಂತ ಹೇಳಿ ಏನು ಪ್ರೆಸ್ ಮಾಡಿದ ತಕ್ಷಣ ಪೌಡರ್ ಆಗಬೇಕು, ಆ ಥರ ಮಾಡ್ಕೊಳ್ಬೇಕು. ಸೊ ಪುರಿನೂ ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿಕೊಂಡೆ. ಪಕ್ಕದಲ್ಲಿ ಆಲ್ರೆಡಿ ನಾನು ಬೋಂಡಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಸೊ ಅದಕ್ಕೂ ಕೂಡ ಬಿಟ್ಕೊಳ್ತಾ ಇದ್ದೀನಿ, ಬೋಂಡ ಮಾಡ್ಕೊಳ್ತಾ ಇದ್ದೀನಿ ಸೈಡಲ್ಲಿ. ಎರಡು ಜೊತೆ ಜೊತೆಗಾದರೆ ಕಾಫಿ ಜೊತೆಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಇದು ಕೂಡ ಪಕ್ಕದಲ್ಲಿ ಬೇಯ್ತಿರುತ್ತೆ. ಅಷ್ಟರೊಳಗೆ ಚರ್ಮುರಿಗೂ ರೆಡಿ ಮಾಡ್ಕೊಳ್ಬೋದು. ನಾನು ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೆ ಎಲ್ಲದು ಚರ್ಮುರಿಗೆ ಏನೇನು ಬೇಕು ಅಂತ ಹೇಳಿಬಿಟ್ಟು. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಈ ಬೋಂಡಕ್ಕೆ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ ನಿಮಗೆ ರೆಸಿಪಿ ಏನೇನು ಮಾಡಬೇಕು ಅಂತ ಹೇಳಿಬಿಟ್ಟು ಅಷ್ಟೇ. ಇವಾಗ ಬೋಂಡ ಪಕ್ಕದಲ್ಲಿ ಬೇಯ್ತಿರುತ್ತೆ. ಸೊ ಈಗ ನಾನು ಏನು ಪೂರಿನ ಕ್ರಿಸ್ಪಿಯಾಗಿ ಮಾಡ್ಕೊಂಡಿದ್ದೆ ಅಲ್ವಾ, ಈಗ ಈ ಥರದ್ದು ಒಂದು ಕಡಾಯಿ ನಾನು ತೋರಿಸ್ತಿದ್ದೀನಲ್ಲ, ಆ ಥರ ಕಡಾಯಿನ ತಗೊಳ್ಬೇಕು ಫ್ರೆಂಡ್ಸ್. ಈ ಥರ ಕಡಾಯಿನಲ್ಲಿ ನಾವು ಏನು ಮಿಕ್ಸ್ ಮಾಡಿದ್ರೆ ರೋಡ್ ಸ್ಟೈಲಲ್ಲಿ ಮಾಡ್ಕೊ ಮಾಡ್ಕೊಡ್ತಾರಲ್ಲ, ರೋಡ್ ಸೈಡ್ ಸ್ಟೈಲಲ್ಲಿ, ಆ ಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಒಂದೇ ಒಂದು ಟೊಮೊಟೊ ಹಣ್ಣು, ಒಂದು ಈರುಳ್ಳಿ ಮತ್ತು ಒಂದು ಕ್ಯಾರೆಟು ಇಷ್ಟನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ನ ತುರಿದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಚಾಟ್ ಮಸಾಲಾನ ಹಾಕಿದ್ದೀನಿ ಫ್ರೆಂಡ್ಸ್. ಇದಿಷ್ಟು. ಮತ್ತು ಉಪ್ಪು ಎಷ್ಟು ಬೇಕೋ ಅಷ್ಟು, ಆಲ್ರೆಡಿ ಪುರಿಗೆ ಹಾಕಿರ್ತೀವಿ, ಇದಕ್ಕೆ ನೋಡಿಕೊಂಡು ಮಸಾಲೆಗೆ ನೋಡಿಕೊಂಡು ಹಾಕಿ. ಇಷ್ಟನ್ನ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಕೊಡಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಮಿಕ್ಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಪ್ರತಿಯೊಂದಕ್ಕೂ ನಾವು ಹೆಚ್ಚಿರ್ತೀವಲ್ವ ಪೀಸಸ್ಸು, ಅಷ್ಟಕ್ಕೂ ನೀಟಾಗಿ ಅಂಟ್ಕೊಳ್ಳುತ್ತೆ. ಈಗ ಪುರಿನ ಕ್ರಿಸ್ಪಿ ಮಾಡಿದ್ನಲ್ವ, ಖಾರ ಉಪ್ಪು ಎಲ್ಲ ನೀವು ಇದು ಪುರಿ ಏನಾದರೂ ಕ್ರಿಸ್ಪಿ ಆಗಿತ್ತು ಅಂದರೆ ಮಸಾಲೆಗೇ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕ್ಕೊಂಡ್ಬಿಡಿ. ಇಲ್ಲ ಕ್ರಿಸ್ಪಿ ಆಗಿಲ್ಲ ಅಂದರೆ ಮಾತ್ರ ಈ ಥರ ಮಾಡ್ಕೊಳ್ಳಿ ಅಷ್ಟೇ. ಸೊ ಈಗ ಪುರಿನ ಹಾಕಿಬಿಟ್ಟು ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಮಿಕ್ಸ್ ಕೊಡಬೇಕಾಗತ್ತೆ. ಕಾಯಿ ತುರಿ ನಿಮಗೆ ಫ್ರೆಂಡ್ಸ್ ಆಪ್ಷನಲ್ಲು, ನಾನು ಇತ್ತಲ್ವ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ತುರಿದಿಟ್ಕೊಂಡಿದ್ದೆ. ಸಾಂಬಾರಿಗೆ ಸ್ವಲ್ಪ ಹಾಕಿದ್ದೆ, ಹಾಗಾಗಿ ಮಿಕ್ಕಿತ್ತಲ್ಲ ಅಂತ ಹೇಳಿಬಿಟ್ಟು ಇದರೊಳಗಡೆ ಹಾಕಿದೆ.
ಫ್ರೆಂಡ್ಸ್, ಇದು ಹೆಂಗ ಮಾಡ್ತಾರೆ, ಹೆಂಗ್ರಿ ಮಾಡೋದು?
ಹೆಂಗ ಮಾಡು, ಅಂಗಡಿ ಕೊಟ್ಟಿದ್ದೀವಿ ಮತ್ತೆ ಬೋರ್ಡ್ ಅಂಗಡಿ.
ಅಯ್ಯೋ, ಇತ್ತ ಇತ್ತ ರೂಢಿ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನಮ್ಮ ಚರ್ಮುರಿ ರೆಡಿ. ಇದಕ್ಕೆ ನಿಂಬೆ ಹಣ್ಣಿಂದ ರಸ ಹಾಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್.
ಹಾಂ ಹಾಂ ತಡಿ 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 ತಡಿ, ಬೋಂಡ ಬೋಂಡ ಬೋಂಡ.
ನಮ್ಮ ಮತ್ತೆ ವಯಸ್ಸು ಕೊಡಲ್ಲ ಫ್ರೆಂಡ್ಸ್. ನಮ್ಮ ಚರ್ಮುರಿ ಮಸ್ತಿದೆ, ಚೆನ್ನಾಗಿದೆಲ್ಲ ರುಚಿ.
ಹ್ಞೂ.
ಹಾಂ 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 ಬಂದೆ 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 ಬಂದೆ. ಹಾಂ ಸರಿ ಸರಿ ಸರಿ.
ಒತ್ತುತ್ತೆ. ಹ್ಞೂ
ಹ್ಞೂ
ಚೆನ್ನಾಗಿದೆ ಫ್ರೆಂಡ್ಸ್ ನಮ್ಮ ಚರ್ಮುರಿ.
ಹ್ಞೂ ಕುದೋಣ. ಹ್ಞೂ ಹ್ಞೂ
ಚರ್ಮುರಿ ಮಾತ್ರ ಟೇಸ್ಟ್ ಸಖತ್ತಾಗಿತ್ತು ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಗೋಯಿತು. ಮತ್ತು ಈ ಬೋಂಡ ಹಾಕಿದ್ದು ಹಿಟ್ಟು ಉಳ್ಕೊಂಡಿತ್ತು ಫ್ರೆಂಡ್ಸ್. ನಾನು ಸ್ವಲ್ಪ ಮಾತ್ರ ಬೋಂಡ ಮಾಡ್ಕೊಂಡಿದ್ದು, ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ಕೊಂಡಿತ್ತಲ್ಲ, ಅದಕ್ಕೆ ನಾನೇನು ಮಾಡಿದೆ, ಚಿನ್ನಿಮಾ ತಿಂತಾಳೆ ಈ ಥರ ದುಂಡನೆ ಖಾರ ಅಂದರೆ ಅವಳಿಗೆ ಇಷ್ಟ. ಅವಳಿಗೆ ಕಡ್ಡಿ ಖಾರ ಥರ ಬರುತ್ತಲ್ವ, ಅದು ಇಷ್ಟ ಆಗಲ್ಲ. ಅಂದರೆ ಅದು ಸಿಗಾಕೊಳ್ಳುತ್ತೆ ಅವಳಿಗೆ, ಹಲ್ಲು ಹಲ್ಲು ಅಲ್ಲೊಂದು ಇಲ್ಲೊಂದಲ್ವ ಇರೋದು, ಹಾಗಾಗಿ ಅವಳು ಅದನ್ನು ತಿನ್ನೋದಕ್ಕೆ ಇಷ್ಟಪಡಲ್ಲ, ಸಿಗಾಕೊಳ್ಳುತ್ತೆ ಅಂತ ಹೇಳಿಬಿಟ್ಟು. ಈ ದುಂಡನೆ ಖಾರ ಆದರೆ ಇಷ್ಟಪಡ್ತಾಳೆ ಅವಳು. ಹಾಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ ಈ ಥರ ಮಾಡಿಕೊಂಡೆ ಫ್ರೆಂಡ್ಸ್. ನೀವೇನಾದರೂ ಬೋಂಡದ್ದು ಹಿಟ್ಟೇನಾದ್ರು ಉಳ್ಕೊಳ್ತು ಅಂತಂದರೆ ಮತ್ತೆ ಅದಕ್ಕೆ ಬೇರೆ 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 ಏನೂ ಹಾಕೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಮಾಡಿಕೊಂಡ್ರೆ ನೀವು ನೆಕ್ಸ್ಟ್ ಡೇ ಬಿಸಿಬೇಳೆಭಾತ್ ಮಾಡಿದ್ರೂ ಚೆನ್ನಾಗಿರುತ್ತೆ, ಇಲ್ಲ ಪುರಿ ಖಾರಕ್ಕೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಟ್ ಕನ್ಸಿಸ್ಟೆನ್ಸಿ ನಾವು ನೋಡ್ಕೊಂಡು ಕಲಿಸ್ಕೋಬೇಕಾಗತ್ತೆ ಹಿಟ್ಟು. ಆ ತೆಳುವಾಗಿ ಮಾಡ್ಕೊಂಡ್ರೂ ಎಲ್ಲ ಕಲಸೋಗ್ಬಿಡುತ್ತೆ, ರೌಂಡ್ ಶೇಪ್ ಅದು ಬರೋದೇ ಇಲ್ಲ. ಸೊ ನಾನಿವಾಗ ಮಾಡ್ಕೊಳ್ತಿದ್ದೀನಲ್ಲ, ಈ ಥರ ನೀಟಾಗಿ ಅದನ್ನು ಒಂದು ಬಟ್ಲಲ್ಲಿ ಪ್ರೆಸ್ ಮಾಡಿ ಇವಾಗ ಹಾಕಿದ್ದೀವಲ್ವ, ಈ ಟೈಮಲ್ಲಿ ಏನೂ ಟಚ್ಚೇ ಮಾಡಬಾರ್ದು, ಅದನ್ನು ಮಿಕ್ಸೆಲ್ಲ ಮಾಡೋದಕ್ಕೆ ಹೋಗಬಾರ್ದು, ಏಕೆಂದರೆ ಕಲಿಸ್ಕೊಂಡು ಹೋಗ್ಬಿಡುತ್ತೆ, ಆವಾಗ ತಾನೇ ಬಿಟ್ಟಿರ್ತೀವಲ್ವ. ಹಾಗಾಗಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಮಾತ್ರ ಅದನ್ನು ಮಿಕ್ಸಪ್ ಕೊಡಬೇಕಾಗತ್ತೆ. ಸೊ ಈ ಥರ ಮಾಡ್ಕೊಂಡ್ವಿ. ಉಳ್ದಿದ್ದ ಹಿಟ್ಟಲ್ಲಿ ಅವಳಿಗೆ ಡೈಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಇಷ್ಟಪಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಮಾಡಿದೆ. ಉಳಿದಿರೋ ಹಿಟ್ಟು ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್. ನಾವು ಕ ಉಳಿದಿರೋ ಅನ್ನನೇ ವೇಸ್ಟ್ ಮಾಡಲ್ಲ, ಅಂಥದ್ರಲ್ಲಿ ಹಿಟ್ಟು ವೇಸ್ಟ್ ಮಾಡ್ತೀವಾ? ನೆವರ್ ಅಲ್ವಾ ಫ್ರೆಂಡ್ಸ್. ಸೊ ಹಾಗಾಗಿ ಈ ಥರ ಮಾಡಿಕೊಂಡೆ, ತುಂಬಾ ಚೆನ್ನಾಗಿ ಬಂತು, ರುಚಿನೂ ಅಷ್ಟೇ ಚೆನ್ನಾಯಿತು. ಈ ಥರ ಮಾಡಿ ಮತ್ತು ನಾವು ತಿನ್ಕೊಂಡ್ವಿ ಎಲ್ಲನೂ.
ಫ್ರೆಂಡ್ಸ್, ಇವತ್ತಿಂದ ಚರ್ಮುರಿ ಕಾಫಿ ಆಲ್ರೆಡಿ ಹೊಡಿತಾ ಇದ್ದಾರೆ ಅವರು. ಬೋಂಡ ಚಿನ್ನಮ್ಮ ಹೆಂಗೆ ತಿನ್ನೋದು ತೋರಿಸು,
ಹೆಂಗಿದೆ
ತೋರಿಸಿಲ್ಲಿ ಮುದ್ದು. ಚೇ ಹೆಂಗಿದೆ ಬೋಂಡ?
ಹೆಂಗಿದೆ ಬೋಂಡ?
ಹೆಂಗಿದೆ ಬೋಂಡ?
ಹೆಂಗಿದೆ?
ಹೆಂಗಿದಪ್ಪಾಜಿ?
ಸೂಪರ್.
ಸೂಪರ್ ಅಲ್ಲ? ಇವತ್ತು ತೋರಿಸ್ಬಿಟ್ಟೆ ನೋಡು. ಇಲ್ಲ ಬಾ, ಅಲ್ಲಿ ಕಾಣ್ತೀಯ, ಅಲ್ಲಿ ಕಾಣ್ತೀಯ, ಅಲ್ಲಿ ಕುತ್ಕೊಂಡು ತಿನ್ನು. ಹಾಂ ಕುತ್ಕೊಂಡು ತಿನ್ನು. ವಾವ್, ಸಿಹಿ ಕಹಿ ಚಂದ್ರು
ಹೆಂಗಿದೆ? ಸೂಪರ್. ಹ್ಞೂ
ಅಂತಾಳಲ್ಲ, ಆ ಥರ ಸಿಹಿ ಕಹಿ ಚಂದ್ರು ಥರ ಅಂತಾಳೆ. ಹ್ಞೂ ಸೂಪರ್. ಹೆಂಗಿದೆ? ಹೆಂಗಿದೆ? ಅಲ್ಲೇ ತೋರಿಸು, ಅಲ್ಲೇ ನಿಂತ್ಕೊಂಡು ತೋರಿಸು ಹೆಂಗಿದೆ ತೋರ್ಸಪ್ಪಾಜಿ
ಹೆಂಗೆ ತೋರ್ಸು, ತೋರ್ಸು ಕೈಲಿ
ಬೇಗ, ಕೈಯಲ್ಲಿ ತೋರಿಸು ಈ ಥರ ಸೂಪರ್ ಅಂತ ತೋರಿಸು.
ಹಿಂಗೆ. ಸೂಪರ್ ಸೂಪರ್.
ಹ್ಞೂ thank you, thank you.
ಈ ಒಂದು ಕ್ಲೈಮೇಟಲ್ಲಿ ಈ ಒಂದು ಬೋಂಡ ತಿನ್ಕೊಂಡು ನಾವು ನಮ್ಮ ಒಂದು ಫ್ರೀ ಟೈಮನ್ನು ಕಳೆಯೋಣ.
ಹ್ಞೂ ತಿನ್ನಿ.
ಸೂಪರ್ ಕ್ಲೈಮೇಟ್, ಸೂಪರ್ ಚುರುಮುರಿ.
ಮೆಣಸಿನ್ಕಾಯಿ ತಿನ್ಬೇಡ ಮುದ್ದು.
ಇದನ್ನೆಲ್ಲ ತಿಂದ್ಬಿಟ್ಟು ಬರೀ ಮೆಣಸಿನ್ಕಾಯಿ ಮಾತ್ರ ಬಿಟ್ಟಿದ್ದಾಳೆ. ಅಂದರೆ ಸಾಫ್ಟಾಗಿ ಚೆನ್ನಾಗಿದೆ.
ಹ್ಮ್ ಹ್ಮ್
ಐ ಹೊರಗಡೆ ಮಾಡ್ತಾರೆ ಇಲ್ಲ,
ಹ್ಮ್ ಉಪ್ಪಾದ್ರೂ ಕಮ್ಮಿ ಅಂತ ಅನಿಸ್ತಲ್ಲ.
ಕರೆಕ್ಟ್ ಐತೆ, ಜಾಸ್ತಿ ತಿನ್ನಬಾರ್ದು. ಹ್ಮ್ ಆಮೇಲೆ ಇನ್ನೊಂದು ಹೆಂಗ್ ಗೊತ್ತಾ, ಅವರು ಮೆಣಸಿನ್ಕಾಯಿಗೆ ಉಪ್ಪು ಜೀರಿಗೆ ಪುಡಿನ ಹಾಕ್ತಾರೆ ಅನ್ಸುತ್ತೆ ಮೇ ಬಿ, ಹಂಗಾಗಿ ಒಳಗಡೆ ನಮಗೆ ಆ ಥರ ಸಾಲ್ಟ್ ಸಿಗುತ್ತೆ.
ಹ್ಮ್.
ಅಪ್ಪು ಕೊಡು, ಅಪ್ಪು ಕೊಡು.
ಫ್ರೆಂಡ್ಸ್, ನಮ್ಮ ಚಿನಿಮಾ ಅಂತೂ ಏನು ತಿನ್ನೋದು ತಿಂದ್ರೂ ಕೂಡ ಕ ಸೂಪರ್ ಅಂತ ಹೇಳಿ ತೋರಿಸ್ತಾಳೆ. ಅವಳು ವೀಡಿಯೋ ಮಾಡ್ಬೇಕಾದ್ರೆ ತೋರಿಸೋದೇ ಇಲ್ಲ ಫ್ರೆಂಡ್ಸ್, ವೀಡಿಯೋ ಮಾಡ್ದಿಲ್ದಾಗ ತೋರಿಸ್ತಾಳೆ ಅವಳು, ಆ ಥರ ಮಾಡ್ತಾಳೆ. ಇವತ್ತು ಮಾತ್ರ ನೀಟಾಗಿ ಎಕ್ಸ್ಪ್ರೆಷನ್ ತೋರಿಸಿದ್ಲು. ಸಿಹಿ ಕಹಿ ಚಂದ್ರು ಅವರು ಹ್ಞೂ ಅಂತ ಹೇಳ್ತಾರಲ್ಲ ಆ ಥರ, ಯಾವಾಗಲೂ ಏನು ತಿಂದ್ರೂ ಅದೇ ಥರ ಮಾಡ್ತಾಳೆ ಅವಳು. ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ಬೇಡ ಅಂದರೆ ಬೇಡ ಅಂತಾಳೆ ಅಷ್ಟೇ. ಬಟ್ ಚೆನ್ನಾಗಿದ್ರೆ ಮಾತ್ರ ಅದೇ ಥರ ಎಕ್ಸ್ಪ್ರೆಷನ್ ಕೊಡ್ತಾಳೆ. ಇಷ್ಟು ಇವತ್ತಿನ ವ್ಲಾಗ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you, bye.